ಬಂದಿರುವಂಥ ಹೊಸ ಪಾರ್ಸೆಲ್ನ ನಿಮಗೆ ತೋರಿಸಬೇಕು ಅನ್ನುವಂಥ ಕಾತುರ ಹೆಚ್ಚಾಗಿದೆ. ಅಷ್ಟೇ ಅಲ್ಲದೆ ಇವತ್ತು ನಿಮ್ಮನ್ನು ನಾನು ಕುಡ್ಲ ರೆಸ್ಟೋರೆಂಟಿಗೆ ಕರ್ಕೊಂಡು ಹೋಗಬೇಕು ಅಂತ ಅಂದ್ಕೊಂಡಿದ್ದೀನಿ. ಅದಕ್ಕಾಗಿ ನೀವು ಈ ವಿಡಿಯೋನ ಸ್ಕಿಪ್ ಮಾಡದೆ ಎಂಡ್ವರೆಗೂ ವಾಚ್ ಮಾಡಿ.
Hi guys, welcome back to my YouTube channel. So ಹೇಗಿದ್ದೀರಾ ನೀವೆಲ್ಲ? I hope ನೀವೆಲ್ಲ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನು ಕೂಡ ಅಷ್ಟೇ ತುಂಬಾನೇ ಚೆನ್ನಾಗಿದ್ದೀನಿ. ಇವತ್ತು ನೀವು ನೋಡ್ಬೋದು ಫುಲ್ ಅಂಗಡಿ ಎಲ್ಲ ಕತ್ಲು ಕತ್ಲು ಅಂತಾನೆ ಸಹ ಉಂಟು. ಯಾಕೆ ಸಾರಿ ನೋಡಿ, ಫುಲ್ ಅಂಗಡಿ ಎಲ್ಲ ಕತ್ಲು ಕತ್ಲು ಅಂತಾನೆ ಕಾಣಿಸ್ತಾ ಇದೆ. ಯಾಕೆಂದ್ರೆ ಮೂರು ದಿವಸದಿಂದ ಕಂಟಿನ್ಯೂಸ್ ಆಗಿ ಮಳೆ ಬರ್ತಾ ಉಂಟು. ಸೊ ಹೊರ ಹೇಗಿದೆ ಅಂತ ಕೂಡ ತೋರಿಸ್ತೀನಿ ನೋಡಿ, ಇದೇ ರೀತಿ ಇದೆ. ಮಳೆ ಬಿಡುವ ಮಾತೇ ಇಲ್ಲ, ಮಳೆ ಬರ್ತಾ ಇದೆ ಜೋರು. ಅಷ್ಟೇ ಅಲ್ಲದೆ ಮಕ್ಕಳಿಗೆ ಕೂಡ ರಜೆ ಕೊಟ್ಟಿದ್ದಾರೆ, ಕರೆಂಟ್ ಕೂಡ ಇಲ್ಲ. ಸೊ ಹಾಗಾಗಿ ಫುಲ್ ಕತ್ಲು ಕತ್ಲು ಆಗಿದೆ. ಈಗ ಇನ್ನಷ್ಟೇ ನಂದು ಕೆಲಸ ಎಲ್ಲ ಶುರುವಾಗಿಲ್ಲ. ಈಗ ನೋಡುವಾಗ ಒಂದು ಕಮ್ಮಿ ಅಂದ್ರೆ ಒಂದು ಐದು ಐದು ಗಂಟೆ ಆಗಿ ಐದು ಐದುವರೆ ಆಗಿರ್ಬೋದು ಅಂತ ಅನಿಸುತ್ತೆ. ಆದ್ರೆ ಗಂಟೆ ಆಗಿರೋದು ಹತ್ತು ಗಂಟೆ. ಇವತ್ತು ನಂಗೊಂದು ಪಾರ್ಸೆಲ್ ಬಂದಿದೆ. ಸೊ ಆ ಪಾರ್ಸೆಲ್ನ ನಿಮ್ಗೆ ತೋರಿಸ್ಬೇಕು ಅಂತ ಈ ವಿಡಿಯೋನ ಮಾಡ್ತಿದ್ದೀನಿ. ಹಾಗೆ ನನ್ನ ಚಾನೆಲ್ನ ನೀವು ಇನ್ನೂ ಕೂಡ subscribe ಮಾಡದೆ ನೋಡ್ತಿದ್ರೆ ಪ್ಲೀಸ್ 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 ನನ್ನ ಚಾನೆಲ್ನ subscribe ಮಾಡಿ. ಹಾಗೆ ಪಕ್ಕದಲ್ಲಿ ಬೆಲ್ ಐಕನ್ ಇದೆ, ಕ್ಲಿಕ್ ಮಾಡೋದನ್ನ ಮರಿಬೇಡಿ. ಯಾಕೆಂದ್ರೆ ನಾನು ಅಪ್ಲೋಡ್ ಮಾಡುವ ಪ್ರತಿಯೊಂದು ವಿಡಿಯೋಗಳನ್ನ ನಿಮಗೆ ನೋಡ್ಲಿಕ್ಕೆ ಈಸಿ ಆಗುತ್ತೆ. ಅಷ್ಟೇ ಅಲ್ಲದೆ ನನಗೆ ಪಾರ್ಸೆಲ್ ಇವತ್ತಲ್ಲ ಬಂದಿರೋದು, ಅದು ನನಗೆ ನಿನ್ನೆ ಬಂದಿರೋದು. ಸೊ ನನಗೆ ತೋರ್ಸಕ್ಕಾಗ್ಲಿಲ್ಲ. ಬಂದ ಕೂಡಲೇ ಫುಲ್ ಎಕ್ಸೈಟ್ಮೆಂಟ್ ಅಲ್ಲಿ ನಾನು ಓಪನ್ ಮಾಡಿ ನೋಡಿದ್ದೇನೆ ಕೂಡ, ನಿಮ್ಗೆ ಕೂಡ ತೋರಿಸ್ತೀನಿ. ಸಾರಿ, ಸಿಕ್ಬಿಟ್ಟು ನೋಡಿ, ಇದೇ ಪಾರ್ಸೆಲ್. ಇದಕ್ಕೆ ಔಟ್ಸೈಡ್ ಅಲ್ಲಿ ಯಾವುದೇ ರೀತಿಯ ಕವರ್ ಕೂಡ ಬಂದಿರ್ಲಿಲ್ಲ. ಇದೇ ಪ್ಯಾಕೇಜ್, ಅದ್ರದ್ದು ಪ್ಯಾಕೇಜ್ ಕೂಡ ಇದೇ ರೀತಿ ಇತ್ತು. ಬಟ್ ಇದು ನಂಗೆ ತೀರಾ ಅಂದ್ರೆ ತೀರಾ ಕಡಿಮೆ ರೇಟಲ್ಲಿ ಸಿಕ್ಕಿರೋದು. ಒಂದ್ ನಿಮಿಷ, ಇದನ್ನ ನಾನು ಆರ್ಡರ್ ಮಾಡಿ ಕಮ್ಮಿ ಅಂದ್ರೂ ಒಂದು ಟೆನ್ ಡೇಸ್ ಜಾಸ್ತಿ ಆಯ್ತು. ನಾನೇನು ಪಾರ್ಸೆಲ್ ಬರ್ಲಿಲ್ಲ ಬರ್ಲಿಲ್ಲ ಅಂತ ಯೋಚನೆ ಮಾಡ್ತಿದ್ದೆ. ಆದ್ರೆ ಫೈನಲಿ ನನ್ಗೆ ಪಾರ್ಸೆಲ್ ಬಂತು. ನಾನು ಇದಕ್ಕೆ ಪೇ ಮಾಡಿರೋದು ತ್ರೀ ಏಯ್ಟಿ ಸಮಥಿಂಗ್ ಏನ. ನಾನು ಮೀಶೋದಲ್ಲಿ ಲೈವ್ ವಿಡಿಯೋ ಇದ್ದಾಗ ನಾನು ಇದನ್ನ ಆರ್ಡರ್ ಮಾಡ್ಕೊಂಡಿದ್ದು. ಸೊ ನಾನು ಉಂಟಲ್ಲ ಇದನ್ನ ಆಲ್ರೆಡಿ ಓಪನ್ ಮಾಡಿ ನೋಡಿ ಆಯ್ತು ಹೇಗಿದೆ ಅಂತ. ನಂಗೆ ಅದು ನಿನ್ನೆ ಬಂದ ತಕ್ಷಣ ನೋಡ್ಲಿಕ್ಕೆ ಅಂದ್ರೆ ವಿಡಿಯೋ ಮಾಡೋ ಮುಂಚೆ ನೋಡಿ ಆಗಿದೆ. ಈಗ ನಿಮ್ಗಳಿಗೆ ತೋರಿಸುವ ಅಂತ. ಸೊ ಇಲ್ಲಿ ಓಪನ್ ಮಾಡಿದ್ದೀನಿ ನಾನು. ಇದು ಡ್ರೆಸ್ ಉಂಟಲ್ಲ ಎಷ್ಟು ಚಂದ ಇದೆ ಅಂದ್ರೆ, ಇದು ಡ್ರೆಸ್ ಉಂಟಲ್ಲ ನಿಮ್ಗೆ ನೋಡುವಾಗ ಅನ್ಸ್ಬಹುದು, ನಿಜವಾಗ್ಲೂ ತುಂಬಾ ಚಂದ ಇದೆ. ನಾನು ಉಂಟಲ್ಲ ಇದು ಆರ್ಡರ್ ಹೇಗೆ ಬರ್ಬೋದು ಅಂತ ಯೋಚನೆ ಮಾಡ್ತಿದ್ದೆ. ಬಟ್ ಫೈನಲಿ ನಂಗೆ ರಿಸೀವ್ ಆದಾಗ ಅದ್ಭುತ ಅಷ್ಟೇ.
ನೋಡಿ, ಇದು ಒಂದು ಕುರ್ತಾ ಸೆಟ್. ಇದಕ್ಕೆ ನಾನು ಕೊಟ್ಟಿರೋದಷ್ಟೇ ತ್ರೀ ಏಯ್ಟಿ ರುಪೀಸ್ ಏನಾ, ತ್ರೀ ಏಯ್ಟಿ ರುಪೀಸ್ ಸಮಥಿಂಗ್. ಇದನ್ನು ನಾನು ಮೀಶೋದಲ್ಲಿ ಆರ್ಡರ್ ಮಾಡಿರೋದು. ಇದು ಮೆಟೀರಿಯಲ್ ರೇಯಾನ್ ಅಲ್ಲಿದೆ, ರೇಯಾನ್ ಮೆಟೀರಿಯಲ್. ಮಾತ್ರ ಎಂತ ಗೊತ್ತಾ, ಮೆಟೀರಿಯಲ್ ಸ್ವಲ್ಪ ಟ್ರಾನ್ಸ್ಪರೆಂಟ್ ಇದೆ ಅನ್ನೋದನ್ನ ಬಿಟ್ಟು ಬೇರೆ ನನಗೆ ಇದರಲ್ಲಿ ಯಾವುದೇ ರೀತಿ ಪ್ರಾಬ್ಲಮ್ ಅಂತ ಅನಿಸ್ಲಿಲ್ಲ. ಅಷ್ಟೇ ಅಲ್ಲದೆ ಇದಕ್ಕೆ ನೋಡಿ ಫುಲ್ ಲೇಸ್ ಕೊಟ್ಟಿದ್ದಾರೆ. ಇಲ್ಲಿ ಸ್ಲಿಟ್ ಹತ್ರ ಕೂಡ ಲೇಸ್ ಕೊಟ್ಟಿದ್ದಾರೆ ನೋಡಿ, ಸ್ಲಿಟ್ ಹತ್ರ ಕೂಡ ಲೇಸ್ ಕೊಟ್ಟಿದ್ದಾರೆ, ಹೀಗೆ ಫ್ರಂಟಲ್ಲಿ ಕೂಡ ಲೇಸ್ ಕೊಟ್ಟಿದ್ದಾರೆ. ಈ ಥರ ತುಂಬ ಚೆನ್ನಾಗಿದೆ, ತುಂಬ ಅಂದರೆ ತುಂಬ ಚೆನ್ನಾಗಿದೆ ಸೀರಿಯಸ್ಲಿ. ಹ್ಯಾಂಡಲ್ಲಿ ಕೂಡ ಈ ಥರ ಲೇಸ್ ಕೊಟ್ಟಿದ್ದಾರೆ. ನಾನು ಸ್ಟಿಚ್ ಮಾಡ್ತೀನಲ್ಲ, ಸೊ ಹಾಗಾಗಿ ನನಗೆ ಈ ಲೇಸ್ ನೋಡಿದರೆ ಆಲ್ರೆಡಿ ಮೀಟರಿಗೆ ಈ ಥರ ಲೇಸಿಗೆ ಟ್ವೆಂಟಿ ಟ್ವೆಂಟಿ ಫೈವ್ ರುಪೀಸ್ ಇರುತ್ತೆ. ಆದರೆ ಇದರಲ್ಲಿ ನೋಡಿ ಫುಲ್ ಲೇಸ್ ಕೊಟ್ಟಿದ್ದಾರೆ ಫುಲ್ ಡ್ರೆಸ್ಸಲ್ಲಿ. ನೋಡಿ ವಿ ನೆಕ್, ಸೊ ಬ್ಲ್ಯಾಕ್ ಕಲರಲ್ಲಿದೆ. ಅಷ್ಟೇ ಅಲ್ಲದೆ ಇದ್ರ ಜೊತೆ ಪ್ಯಾಂಟ್ ಕೂಡ ಬಂದಿದೆ ನೋಡಿ, ಈ ಥರ ಒಂದು ಬ್ಲ್ಯಾಕ್ ಪ್ಯಾಂಟ್ ಬಂದಿದೆ. ಇದನ್ನು ನಿಮಗೆ ಬೇರೆ ಟಾಪ್ಗಳ ಜೊತೆಗೆ ಕೂಡ ನಿಮಗೆ ಹಾಕೋಬಹುದು, ಯಾಕೆಂದರೆ ಇದರಲ್ಲಿ ಯಾವುದೇ ರೀತಿಯ ಲೇಸ್ ಎಲ್ಲ ಅಟ್ಯಾಚ್ ಮಾಡಿಲ್ಲ. ಸಿಂಪಲ್ ಪ್ಯಾಂಟ್, ಸ್ಟ್ರೇಟ್ ಪ್ಯಾಂಟ್, ಯಾವುದೇ ಟಾಪ್ ಇದ್ರೂ ಕೂಡ ಅದರ ಜೊತೆ ನಿಮಗೆ ವೇರ್ ಮಾಡ್ಬೋದು. ನಾನು ನಿಮಗೆ ನನಗೆ ಪ್ರೈಸ್ ಅಷ್ಟು ನೆನಪಿಲ್ಲ ಅಂತ ಹೇಳಿದೆ ಅಲ್ಲ, ಇದರದ್ದು ಎಕ್ಸಾಕ್ಟ್ ಪ್ರೈಸ್ ಎಷ್ಟು ಅಂತ ನಿಮಗೆ ನೋಡಿ ಹೇಳ್ತೇನೆ.
ಒಂದು ವಿಡಿಯೋ ಕ್ಲಿಪ್ ಮಿಸ್ ಆಗಿದೆ, ಸೊ ಹಾಗಾಗಿ ನಾನು ಸ್ಕ್ರೀನ್ ಮೇಲೆ ಈ ಕುರ್ತಾ ಸೆಟ್ಟಿದ್ದು ಸ್ಕ್ರೀನ್ಶಾಟ್ ತೆಗೆದು ಅಪ್ಲೋಡ್ ಮಾಡಿದ್ದೀನಿ. ಇದಕ್ಕೆ ನಾನು ಕೊಟ್ಟಿರೋದು three forty eight rupees only. ಅಷ್ಟೇ ಅಲ್ಲದೆ ನನಗೆ ಇದರ ಕಲರ್ ಬಗ್ಗೆ ಯಾವುದೇ ಮಾಹಿತಿ ಇಲ್ಲ, ನಾನು ಇದನ್ನು ವಾಶ್ ಮಾಡಲಿಲ್ಲ.
ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ಇದನ್ನು ವಾಶ್ ಮಾಡಿ ವೇರ್ ಮಾಡ್ತೀನಿ ಕೂಡ. ಸೊ ಅದರಲ್ಲಿ ನಾನು ನಿಮಗೆ ತಿಳಿಸ್ತೀನಿ ಕಲರ್ ಸ್ಪ್ರೆಡ್ ಆಗಿದೆಯಾ ಇಲ್ವಾ ಅಂತ. ಸೊ ನನಗಂತೂ ಸಿಕ್ಕಾಪಟ್ಟೆ ಇಷ್ಟ ಆಯಿತು.
ದಿವಿ ಬರ್ಡೇಗೆ ಏನು ಗಿಫ್ಟ್ ಕೊಡಿಸಿಲ್ಲ ಅಂತ ನಾವಿಲ್ಲಿ ಸ್ಮಾರ್ಟ್ ಬಜಾರಿಗೆ ಗಿಫ್ಟ್ ತಗೊಳ್ಳೋಕ್ಕೆ ಅಂತ ಬಂದಿದ್ವಿ. ನಮಗೆ ವಿಡಿಯೋ ಮಾಡೋಕ್ಕಂತೂ ಆಗಲಿಲ್ಲ, ಯಾಕೆಂದರೆ ಪದೇ ಪದೇ ಕಾಲ್ ಬೇರೆ ಬರ್ತಿತ್ತು. ಇವತ್ತು ನಮಗೆ ಸಣ್ಣ ಪಾರ್ಟಿಗೆ ಕೂಡ ಅಟೆಂಡ್ ಆಗೋದಿತ್ತು, ಯಾಕೆಂದರೆ ದಿವಿ ಬರ್ಡೇ ಲೆಕ್ಕದಲ್ಲಿ ಕುಡ್ಲ ರೆಸ್ಟೋರೆಂಟಲ್ಲಿ ಇವತ್ತೊಂದು ಸಣ್ಣ ಪಾರ್ಟಿ ಇಟ್ಕೊಂಡಿದ್ದಾರೆ. ಸೊ ಹಾಗಾಗಿ ಫುಲ್ ಫ್ಯಾಮಿಲಿ ಜೊತೆ ಬಂದಿದ್ದೇವೆ. Happy birthday to you, happy birthday to you, happy birthday to you dear Divi, happy birthday to you. May the good God bless you, may the good God bless you, may the good God bless you and keep you. Happy birthday to you. ಅಲ್ಲೂ ಕೂಡ ದಿವಿ ಕೈಯಿಂದ ಕೇಕ್ ಕಟ್ ಮಾಡಿಸಿ ಒಂದು ಸಣ್ಣ ಸೆಲೆಬ್ರೇಷನ್ ಕೂಡ ಆಯಿತು. ಫುಲ್ ಫ್ಯಾಮಿಲಿ ಜೊತೆ ಫುಲ್ ಫನ್, ಮೋಜು ಮಸ್ತಿ ಎಲ್ಲನೂ ಇತ್ತು. ಅಷ್ಟೇ ಅಲ್ಲದೆ ಈ ವಿಡಿಯೋನ ನಾನು ಮುಂಚೆನೇ ಅಪ್ಲೋಡ್ ಮಾಡಬೇಕಿತ್ತು, ಆದರೆ ನಾನು ವೀಕ್ಲಿ ಕೆಲವು ಸಲ ಒಂದು ಮೂರು ವೀಡಿಯೋ ಅಪ್ಲೋಡ್ ಮಾಡೋದಾದರೆ ಕೆಲವು ಸಲ ನಾಲ್ಕು ವೀಡಿಯೋ ಅಪ್ಲೋಡ್ ಮಾಡ್ತೀನಿ. ಸೊ ಹೀಗಾಗಿ ನಾನು ಮಾಡಿರೋ ಕೆಲವೊಂದು ವೀಡಿಯೋಗಳು ಪೆಂಡಿಂಗ್ ಆಗಿ ಹಾಗೆ ಉಳಿದುಬಿಡುತ್ತೆ. ಸೊ ಅಪ್ಲೋಡ್ ಮಾಡೋದು ತಡ ಆಗ್ಬೋದು ಅಷ್ಟೇ. ಸೊ ನನ್ನನ್ನು ಸಪೋರ್ಟ್ ಮಾಡಿ, ನಿಮ್ಮ ಪ್ರೀತಿನ ಹೀಗೆ ಕೊಡಿ. ಹಾಗೆ ನೀವೇನಾದರೂ ನನ್ನ ಚಾನಲ್ನ subscribe ಮಾಡದೆ ನೋಡ್ತಿದ್ರೆ ಪ್ಲೀಸ್ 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 ನನ್ನ ಚಾನಲ್ನ subscribe ಮಾಡಿ. ಅಷ್ಟೇ ಅಲ್ಲದೆ ಈ ವಿಡಿಯೋ ಇಷ್ಟ ಆಗಿದ್ದರೆ ಕೊನೆಯಲ್ಲಿ ಒಂದು ಲೈಕ್ ಬಟನ್ ಪ್ರೆಸ್ ಮಾಡೋದನ್ನು ಮರಿಬೇಡಿ.
ಕೇಕ್ ಕಟ್ ಮಾಡುವ ಕಾರ್ಯಕ್ರಮ ಮುಗೀತು. ಅಷ್ಟೇ ಅಲ್ಲದೆ ಈಗ ಫುಡ್ ಆರ್ಡರ್ ಮಾಡೋ ಬಾರಿ. ಇವಾಗ ಏನಾಯಿತು ಅಂದರೆ, ಲಾಸ್ಟ್ ಟೈಮ್ ಕೂಡ ನಾವು ಫುಡ್ ಆರ್ಡರ್ ಮಾಡಬೇಕಾದ್ರೆ ವೇಟರ್ ಬರುವಾಗ ಅವರಿಗೂ ಕಿರಿಕಿರಿ ಅಂತ ಅನಿಸ್ತಿತ್ತು. ಅದಕ್ಕೋಸ್ಕರ ಈ ಸಲ ಜನ ತುಂಬ ಜಾಸ್ತಿ ಇದ್ದೇವೆ. ಹಾಗೆ ನಾನೇ ಎಲ್ಲರ ಆರ್ಡ್ರ್ ಯಾರ್ಯಾರಿಗೂ ಏನೆಲ್ಲ ಬೇಕು ಅದನ್ನೆಲ್ಲ ಒಂದು ಲಿಸ್ಟಲ್ಲಿ ಬರೆದು, ಅದು ಕೂಡ ಲಿಸ್ಟ್ ಅಲ್ಲ, ಅಲ್ಲೇ ಇದ್ದಂಥ ಟಿಶ್ಯೂ ಪೇಪರ್ ಮೇಲೆ ಬರೆದಿಟ್ಟು ವೇಟರ್ ಬಂದಾಗ ಯಾರಿಗೆ ಏನೆಲ್ಲ ಬೇಕು ಅಂತ ಹೇಳಿ ಅವರಿಗೂ ಕೂಡ ಕಷ್ಟ ಆಗೋದು ಬೇಡ ಅಂತ ಆ ಥರ ಆರ್ಡರ್ ಮಾಡಿದ್ದು. ನಾನು ಇದನ್ನು ವೀಡಿಯೋ ಮಾಡಿ ಅಂತ ನನ್ನ ತಂಗಿ ಗಂಡನ ಹತ್ರ ಹೇಳಿದ್ದೆ ಕೂಡ, ಅವ್ರ ಕೈಯಲ್ಲಿ ಮೊಬೈಲ್ ಇಟ್ಕೊಂಡು ವೀಡಿಯೋ ಬಟನ್ನ ಪ್ರೆಸ್ ಮಾಡೋದನ್ನು ಮರ್ತೇ ಬಿಟ್ಟರು. ಸೊ ಹಾಗಾಗಿ ಇದನ್ನು ನಿಮಗೆ ತೋರಿಸೋಕ್ಕೆ ಆಗಲಿಲ್ಲ. ಅಷ್ಟೇ ಅಲ್ಲದೆ ವೇಟರ್ಗೂ ಕೂಡ ಕಷ್ಟ ಅನಿಸಿಲ್ಲ, ಅವ್ರು ನೇರವಾಗಿ ನನ್ನ ಹತ್ರನೇ ಬಂದು ಕೇಳ್ತಿದ್ರು ಯಾರಿಗೇನೆಲ್ಲ ಬೇಕು ಅಂತ. ಸೊ ಇದು ನಾನೊಂದು ನಿಮಗೆ ಟಿಪ್ಸ್ ಕೊಡೋದು, ಯಾಕೆಂದರೆ ತುಂಬ ಮಂದಿ ಇದ್ದಾಗ ತುಂಬ ಜನ ಎಲ್ಲರೂ ಒಂದೇ ಬಾರಿ ಹೇಳಿದಾಗ ಅವರಿಗೂ ಕೂಡ ತಂದು ಕೊಡೋದಕ್ಕೆ ಕಷ್ಟ ಆಗುತ್ತೆ. ಮೊದಲಿಗೆ ಎಲ್ಲರ ಫೇವ್ರೇಟ್ ಚಿಕನ್ ಮ್ಯಾಂಚೋ ಸೂಪ್ನಿಂದ ಶುರುವಾದಂಥ ನಮ್ಮ ಈ ಸಣ್ಣ ಪಾರ್ಟಿ ಚಿಕನ್ ಫ್ರೈಡ್ ರೈಸ್ನಲ್ಲಿ ಎಂಡ್ ಆಯಿತು. ಅಷ್ಟೇ ಅಲ್ಲದೆ ಅದರ ಮಿಡ್ಲಲ್ಲಿ ಸಿಕ್ಕಾಪಟ್ಟೆ ವೆರೈಟಿ ವೆರೈಟಿ ಆಗಿರುವಂಥ ಫುಡ್ಗಳು ಬಂತು, ಎಲ್ಲನೂ ಟೇಸ್ಟ್ ಮಾಡಿದ್ವಿ, ಸಿಕ್ಕಾಪಟ್ಟೆ ಚೆನ್ನಾಗಿತ್ತು. ನಾವಂತೂ ರೆಗ್ಯುಲರಾಗಿ ಇಲ್ಲಿ ಬರ್ತಾ ಇರ್ತೀವಿ, ಸೊ ಹಾಗಾಗಿ ಚೆನ್ನಾಗಿದೆ. ನೀವೇನಾದರೂ ಕುಡ್ಲ ರೆಸ್ಟೋರೆಂಟಿಗೆ ಹೋಗಿಲ್ಲ ಅಂದರೆ ನೀವು ಕೂಡ ಹೋಗಿ ವಿಸಿಟ್ ಮಾಡ್ಬೋದು, ಯಾಕೆಂದರೆ ಫುಡ್ ಬಗ್ಗೆ ಯಾವುದೇ ರೀತಿಯ ಅನುಮಾನ ಬೇಡ, ಚೆನ್ನಾಗಿದೆ.
ಎಲ್ಲ ತಿಂದು ಮುಗಿಸಿದ ಮೇಲೆ ಒಂದೇ ಒಂದು ಬಾಕಿ ಇತ್ತು. ಅವರೇನಾದರೂ ಚಾಪೆ ಇಲ್ಲೇ ಕೊಡ್ತಿದ್ರೆ ನಾವು ಇಲ್ಲೇ ಮಲಗ್ತಿದ್ವಿ ಏನೋ. ಅಷ್ಟು ಎದ್ದೇಳ್ಕೊಂಡು ಹೋಗೋಕ್ಕೆ ಕಿರಿಕಿರಿ ಅಂತ ಅನ್ನಿಸ್ತಿತ್ತು. ಹೊರಗಡೆ ಮಳೆ ಬೇರೆ ಬರ್ತಿತ್ತು. ಸೊ ಫೈನಲಿ ನಮ್ಮ ಈ ಸಣ್ಣ ಬರ್ಡೇ ಸೆಲೆಬ್ರೇಷನ್ ಹೇಗಿತ್ತು ಅಂತ ಕಮೆಂಟ್ ಮಾಡಿ. ಹಾಗೆ ನೀವು ನನ್ನ ಚಾನಲ್ನ subscribe ಮಾಡ್ದಿದ್ರೆ ಪ್ಲೀಸ್ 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 ನನ್ನ ಚಾನಲ್ನ subscribe ಮಾಡಿ, ನಮ್ಮನ್ನು ಸಪೋರ್ಟ್ ಮಾಡಿ. ಅಷ್ಟೇ ಅಲ್ಲದೆ ಇನ್ನಷ್ಟು ಹೊಸ ವೀಡಿಯೋಗಳೊಂದಿಗೆ, ಹೊಸ ವಿಷಯಗಳೊಂದಿಗೆ ಮತ್ತೆ ಸಿಗ್ತೀನಿ. ಅಲ್ಲಿವರೆಗೂ take care, bye, love you all.